ಓಂ ಮಹಾಮಾಯಾಯ ನಮಃ. ಓಂ ಮಾತ್ರೇ ನಮಃ. ಓಂ ಸರಸ್ವತ್ಯೈ ನಮಃ. ಶಶಿಧರಾಯ ನಮಃ. ನಮಃ. ಓಂ ಶಾಂಭವ್ಯೈ ನಮಃ. ಓಂ ನಿಯತಾಯ ನಮಃ. ಓಂ ನಾರ್ಯೈ ನಮಃ. ಓಂ ಕಾಳ್ಯೈ ನಮಃ. ಓಂ ವಾಣ್ಯೈ ನಮಃ. ಓಂ ಶಾರದಾಯ ನಮಃ. ಓಂ ಹಂಸವಾಹಿನ್ಯೈ. ಓಂ ತ್ರಿಶೂಲಿನ್ಯೈ ನಮಃ. ಓಂ ತ್ರಿನೇತ್ರಾಯ ನಮಃ. ಓಂ ಈಶಾನಾಯ ನಮಃ. ತ್ರಯೈ ನಮಃ. ಓಂ ತ್ರೇತಮಾಯ. ಓಂ ಕರಾಳ್ಯೈ ನಮಃ. ಓಂ ಮಾಲಿನ್ಯೈ ನಮಃ. ಓಂ ಮತ್ಯೈ ನಮಃ. ಓಂ ಮಾಹೇಶ್ವರ್ಯೈ ನಮಃ. ಓಂ ಮಹೇಶ್ವಾಸಾಯ ನಮಃ. ಓಂ ಪೀತಾಂಬರಧರಾಯ ನಮಃ. ಓಂ ಪೀತಾಯ ನಮಃ. ಓಂ ಕೌಮಾರ್ಯೈ ನಮಃ. ಓಂ ಪೀವರಸ್ತನ್ಯೈ ನಮಃ. ಓಂ ರಜನ್ಯೈ ನಮಃ. ಓಂ ರಾಧಿನ್ಯೈ ನಮಃ. ಓಂ ರಕ್ತಾಯ ನಮಃ. ಓಂ ಗಂಟಿನ್ಯೈ ನಮಃ. ಓಂ ಪ್ರಭಾಯ ನಮಃ. ಓಂ ಶುಂಭಗ್ನೇ ನಮಃ. ಓಂ ಸುಭಗಾಯ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ಕಾಮುಕಾಯ ನಮಃ. ಓಂ ಸಹಸ್ರವದನಾಯ ನಮಃ. ಓಂ ಸಂಧ್ಯಾಯ ನಮಃ. ಓಂ ಸಾಕ್ಷಿಣ್ಯೈ ನಮಃ. ಓಂ ಶಾಂಕರ್ಯೈ ನಮಃ. ಓಂ ದ್ಯುತಯೇ ನಮಃ. ಓಂ ಭಾರ್ಗವ್ಯೈ ನಮಃ. ಓಂ ವಾರುಣ್ಯೈ ನಮಃ. ಓಂ ಚಂದನಪ್ರಿಯಾಯ ನಮಃ. ಓಂ ಜನನ್ಯೈ ನಮಃ.
ಸೋಮನಾಥೇಶ್ವರ ದೇವರು ಹಾಗೆ ನಮ್ಮೆಲ್ಲರ ಇಷ್ಟ ದೇವರಾದಂತಹ ಲಕ್ಷ್ಮೀ ನರಸಿಂಹದೇವರು, ವೆಂಕಟರಮಣ ದೇವರನ್ನು, ಹಾಗೆ ಇಲ್ಲಿನ tulunade ಇನ ಎಲ್ಲ ದೈವಗಳನ್ನು, ನಾಗದೇವರನ್ನು, ಎಲ್ಲ ನಮ್ಮ ಗುರು ಹಿರಿಯರನ್ನು ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿನ ನಾವು ಆರಾಧನೆ ಮಾಡಿದಂತಹ ಆ ಮಹಾಸರಸ್ವತಿ ತಾಯಿಯನ್ನು ಸ್ಮರಣೆ ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡುವುದು. ಮನುಷ್ಯ ಜನ್ಮ ಸಾಫಲ್ಯಂ ಕೇವಲ ಧರ್ಮ ಸಾಧನ ಪ್ರಕಾರ ಈ ಮನುಷ್ಯ ಜನ್ಮ ನಮಗೆ ಸಿಗಬೇಕಾದ್ರೆ 84 ಲಕ್ಷ ಜೀವನದಲ್ಲಿ ನಾವು ಜನ್ಮಕ್ಕೆ ಬಂದು ಕಡೆಯದಾಗಿ ಸಿಗುವಂತಹ ಒಂದು ಜನ್ಮ ಮನುಷ್ಯ ಜನ್ಮ. ಹಾಗೆ ಒಂದು ದೇವರ ಆರಾಧನೆ ಮಾಡಲಿಕ್ಕೆ ನಮಗೆ ಸಿಗುವಂತಹ ಒಂದು ಶ್ರೇಷ್ಠ ಜನ್ಮ ಮನುಷ್ಯ ಜನ್ಮ. ಹೇಳುವಾಗ ಈ ಜನ್ಮವನ್ನು ನಾವು ವಿಶೇಷವಾಗಿ ದೇವರ ಒಂದು ಆರಾಧನೆ ಮಾಡುವ ಮುಖಾಂತರ ಇದನ್ನ ಸಾರ್ಥಕ ಮಾಡಬೇಕು. ಹಾಗೆ ಉಳ್ಳಾಲ ಕ್ಷೇತ್ರ ಅಂತ ಹೇಳಿದ್ರೆ ಹಿಂದಿನಿಂದ ಕೂಡ ಒಂದು ಹೆಸರುವಾಸಿಯಾದಂತಹ ಒಂದು ಊರು ಕ್ಷೇತ್ರ. ಆ ಪ್ರಕಾರ ಇಲ್ಲೆಲ್ಲ ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಆ ಸರಸ್ವತಿ ತಾಯಿಯನ್ನು ಈ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಅವಳ ಆರಾಧನೆ ಮಾಡಿಕೊಂಡು ಬಂದರು. ಅದರ ನಂತರ ದೇವರು ನಮಗೆ ಈ ಪೇಟೆಗೆ ಹಾಗೂ ಮಹಾಜನರಿಗೆ ದೇವರು ಉತ್ತರೋತ್ತರ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಆ ಪ್ರಕಾರ ವಿಶ್ವಾಸದಲ್ಲಿ ನಮ್ಮ ಯಾವ ಒಂದು ಸಮಯಾವಧಿಯಲ್ಲಿ ನಾವು ಕೂಡ ತಾಯಿಯನ್ನು ವಿಜೃಂಭಣೆಯಿಂದ ಅವಳ ಆರಾಧನೆ ಮಾಡಿಕೊಂಡು ಬಂದಿದ್ದೇವೆ. ಹಾಗೆ ವಿಶೇಷವಾಗಿ ಇವತ್ತು ಮೂರನೇ ದಿನದ ಪೂಜೆ ತಾಯಿಯ ಚರಣಕಮಲದಲ್ಲಿ ಸಂಪನ್ನಾದಂತು. ತುಂಬಾ ಭಕ್ತ ಮಹಾಜನರು ತಾಯಿಯನ್ನು ನೋಡಲಿಕ್ಕೆ, ತಾಯಿಯ ಆಶೀರ್ವಾದ ಪಡೆಯಲಿಕ್ಕೆ, ಹಾಗೆ ಅವರವರ ಯಾವ ಒಂದು ಕಷ್ಟ ದುಃಖಗಳಿದೆ ಅದನ್ನೆಲ್ಲ ತಾಯಿಯ ಚರಣಕಮಲದಲ್ಲಿ ಇಟ್ಟುಕೊಂಡಾಗ ಮನಸ್ಸಿಗೆ ಒಂದು ಸಮಾಧಾನ, ಹಾಗೆ ಹೇಳಿಕೊಂಡಂತಹ ಯಾವ ಒಂದು ಹರಕೆ ತೀರಿಸಿದಾಗ ಸಿಗುವಂತಹ ಒಂದು ಸಮಾಧಾನ. ಹಾಗೆ ತುಂಬಾ ಜನರಿಗೆ ಇಲ್ಲಿ ಬಂದು ತಾಯಿ ಹತ್ರ ಬೇಡಿದ ಮೇಲೆ ಅವರವರ ಕಾರ್ಯಗಳು ಆಗಿದೆ. ಎಷ್ಟೋ ಜನರಿಗೆ ಬಂದು ಹೇಳಿದ್ದಾರೆ, ನಮಗೆ ಉದ್ಯೋಗ ಇರಲಿಲ್ಲ, ತಾಯಿ ಹತ್ರ ಹಿಂದಿನ ವರ್ಷ ಪ್ರಾರ್ಥನೆ ಮಾಡಿದ್ದು ಉದ್ಯೋಗ ಪ್ರಾಪ್ತಿಯಾಗಿದೆ. ಹಾಗೆ ಎಷ್ಟೋ ಮಕ್ಕಳಿಗೆ ಸಂತತಿ ಇರಲಿಲ್ಲ, ಸಂತತಿಯಾಗಿದೆ. ಹೀಗೆ ಅವರವರ ಕಷ್ಟಗಳನ್ನ ಏನು ಪ್ರಾರ್ಥನೆ ಮಾಡಿದ್ದಾರೋ ಹಿಂದಿನ ವರ್ಷ, ಈ ವರ್ಷ ಅದು ನನಸಾಗಿ ತಾಯಿಯ ಸನ್ನಿಧಾನದಲ್ಲಿ ಬಂದು ಅವರು ಆ ಸೇವೆಯನ್ನು ಅರ್ಪಣೆ ಮಾಡಿದ್ದಾರೆ. ಆ ಪ್ರಕಾರ ಇವತ್ತು ವಿಶೇಷವಾಗಿ ನವರಾತ್ರಿಯ ಕಡೆಯ ದಿನ ಅಲ್ವಾ, ಮಹಾನವಮಿ ಅಂತ ಹೇಳ್ತಾರೆ. ಇವತ್ತೊಂದು ವಿಶೇಷ ದಿನ. ಯಾಕೆ ಅಂತ ಹೇಳಿದ್ರೆ, ಒಂದಾನೊಂದು ಕಾಲದಲ್ಲಿ ಈ ದೊಡ್ಡ ದೊಡ್ಡ ರಾಕ್ಷಸರು ಚಂಡ ಮುಂಡ, ಶುಂಭ ನಿಶುಂಭ, ರಕ್ತಬೀಜ, ಮಹಿಷಾಸುರ ಇಂಥ ದೊಡ್ಡ ದೊಡ್ಡ ರಾಕ್ಷಸರು ವರ್ಷಾನುಗಟ್ಟಲೆ ತಪಸ್ಸನ್ನ ಮಾಡಿ ಈಶ್ವರ ದೇವರನ್ನು, ಬ್ರಹ್ಮದೇವರನ್ನೆಲ್ಲ ಮೆಚ್ಚಿಸಿ ಅವರಿಗೆ ಬೇಕಾದ ಹಾಗೆ ವರವನ್ನ ಪಡ್ಕೊಂಡ್ರು. ಅದರ ನಂತರ ದೇವಲೋಕದ ಮೇಲೆ, ಭೂಲೋಕದ ಮೇಲೆ ಆಕ್ರಮಣ ಮಾಡಿ ತುಂಬಾ ಜನರಿಗೆ, ದೇವತೆಗಳಿಗೆಲ್ಲ ಹಿಂಸೆ ಕೊಡ್ತಿದ್ರು. ಆವಾಗ ಈ ದೇವತೆಗಳೆಲ್ಲ ಒಟ್ಟಾಗಿ ಪರಮಾತ್ಮನ ಹತ್ರ ಹೋಗುವಾಗ ಪರಮಾತ್ಮ ಹೇಳ್ತಾನೆ, ಈ ದೊಡ್ಡ ದೊಡ್ಡ ರಾಕ್ಷಸರನ್ನು ಒಂದು ಶಕ್ತಿಯಿಂದ ಸಂಹಾರ ಮಾಡಲಿಕ್ಕಾಗುವುದಿಲ್ಲ. ಹೇಳುವಾಗ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಗುಣಾತ್ಮಿಕ ಅಂತ ಹೇಳ್ತೇವೆ. ಆ ತ್ರಿಗುಣಾತ್ಮಿಕ ಶಕ್ತಿ ಒಂದು ಮಹಾಮಾಯ, ಆದಿಶಕ್ತಿ ಅಥವಾ ಪಂಚದುರ್ಗಾ ಪರಮೇಶ್ವರಿ ಹೇಳುವಂತಹ ಒಂದು ರೂಪವನ್ನ ಧಾರಣೆ ಮಾಡಿ ತುಂಬಾ ಶಸ್ತ್ರಾಸ್ತ್ರಗಳಿಂದ ಆ ಘೋರ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿದಂತಹ ಸಮಯ ಈ ನವರಾತ್ರಿಯ ಪರ್ವಕಾಲ. ಹಾಗೆ ಇವತ್ತು ವಿಶೇಷವಾಗಿ ಮಹಾನವಮಿ ಕಡೆಯ ದಿನ, ನಾಳೆ ವಿಜಯದಶಮಿ ಅಂದ್ರೆ ಆ ತಾಯಿಯ ಆಯುಧಗಳನ್ನೆಲ್ಲ ಇಟ್ಟು ದೇವತೆಗಳು ಸಂಭ್ರಮವನ್ನು ಆಚರಿಸಿದಂತಹ ಸಮಯ ವಿಜಯದಶಮಿ. ಹೇಳುವಾಗ 3 ದಿನದ ಹಿಂದೆ ನಾವು ಮೂಲ ನಕ್ಷತ್ರದಲ್ಲಿ ತಾಯಿಯನ್ನು ವರ್ಷಂಪ್ರತಿ ಪ್ರತಿಷ್ಠಾಪನೆ ಮಾಡುವ ಪ್ರಕಾರ ಪ್ರತಿಷ್ಠಾಪನೆ ಮಾಡಿಕೊಂಡು ವಿಶೇಷವಾಗಿ ಅವಳ ಆರಾಧನೆ ಮಾಡಿದ್ದೇವೆ.
ಲಕ್ಷಾಂತರ, ಸಾವಿರಾರು ಲಕ್ಷಾಂತರ ಭಕ್ತ ಮಹಾಜನರು ಅವಳನ್ನು ಭೇಟಿ ಮಾಡಿದ್ದಾರೆ, ಅವಳ ಸೇವೆಯನ್ನ ಮಾಡಿದ್ದಾರೆ, ತನು ಮನ ಧನ ಅರ್ಪಣೆ ಮಾಡಿದ್ದಾರೆ. ಮಾಡಿದಂತಹ ಎಲ್ಲ ಸೇವೆಗಳಿಂದ ತಾಯಿ ಸಂತೋಷಗಳಾಗಬೇಕು. ಅವಳ ಪರಿಪೂರ್ಣ ಅನುಗ್ರಹ ಇಡೀ ನಮ್ಮ ಹಿಂದೂ ಸಮಾಜಕ್ಕೆ, ವಿಶೇಷವಾಗಿ ಉಳ್ಳಾಲಪೇಟೆಗೆ ಆ ತಾಯಿ ಅನುಗ್ರಹ ಮಾಡಿಕೊಡಬೇಕು. ಯಾರಿಗೆಲ್ಲ ಇಲ್ಲಿ ಸಂತತಿ ಆಗಲಿಲ್ಲ ಅವರಿಗೆ ಸಂತತಿ, ಯಾರಿಗೆ ವಿವಾಹ ಕಾರಣ ಆಗಲಿಲ್ಲ ಅವರಿಗೆ ವಿವಾಹ ಕಾರಣ, ಅಥವಾ ಅವರದೇನೇನೋ ಒಂದು ಕಷ್ಟಗಳನ್ನ ತಾಯಿಯ ಸನ್ನಿಧಾನದಲ್ಲಿ ಒಂದು ಪ್ರಾರ್ಥನೆ ಮಾಡಿದಲ್ಲಿ ಎಲ್ಲ ಪ್ರಾರ್ಥನೆಗಳನ್ನ ತಾಯಿ ಸತ್ಯ ಮಾಡಿಕೊಡಬೇಕು. ವಿಶ್ವಾಸವು ಫಲದಾಯಕ ಅಂತ ಹೇಳ್ತಾರೆ. ನಾವು ತಾಯಿಯ ಮೇಲೆ ವಿಶ್ವಾಸ ಇಟ್ಟರೆ ಖಂಡಿತ ಅದಕ್ಕೆ ಫಲ ಸಿಗ್ತದೆ. ಆ ಪ್ರಕಾರ ಆ ವಿಶ್ವಾಸವನ್ನ ನಾವಿಟ್ಟಲ್ಲಿ ತಾಯಿ ನಮಗೆ ರಕ್ಷಣೆ ಮಾಡಿಕೊಡಬೇಕು. ಪ್ರತಿಯೊಬ್ಬರಿಗೂ ಅವರವರ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷವನ್ನ ಅನುಗ್ರಹ ಮಾಡಬೇಕು. ಕೊಟ್ಟಂತಹ ಮಕ್ಕಳಿಗೆ ಒಳ್ಳೆ ವಿದ್ಯಾ, ಬುದ್ಧಿ, ಆಯುರಾರೋಗ್ಯವನ್ನ ಅನುಗ್ರಹ ಮಾಡಬೇಕು. ವಿಶೇಷವಾಗಿ ಪ್ರಶ್ನೆ ಮಾರ್ಗದಲ್ಲಿ ಹೇಳಿದ ಪ್ರಕಾರ ಏನೆಲ್ಲ ಇದೆ ಅದನ್ನೆಲ್ಲ, ರಂಗಪೂಜೆ ಇರ್ಬೋದು, ಆರತಿ ಇರ್ಬೋದು, ಗುಡಾನ್ನ ಇರ್ಬೋದು, ಏನೇನು ನಮಗೆ ಹೇಳಿದ್ದಾರೆ ಅದನ್ನೆಲ್ಲ ನಾವು ತಾಯಿಗೆ ಅರ್ಪಣೆ ಮಾಡಿದ್ದೇವೆ. ಇದರಿಂದ ತಾಯಿ ಸುಪ್ರಸನ್ನಳಾಗಬೇಕು. ವಿಶೇಷವಾಗಿ ತಾಯಿ ಹತ್ರ ಪ್ರಾರ್ಥನೆ, ನಾಳೆ ಶೋಭಾಯಾತ್ರೆಯ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ಹಾಗೆ ಪ್ರಕೃತಿಯಿಂದ ಯಾವುದೇ ನಮಗೆ ತೊಂದರೆ ಎಲ್ಲ ಆಗದ ಹಾಗೆ, ಹಾಗೆ ಬೇರೆ ಯಾವುದೇ ಒಂದು ಅಡಚಣೆಗಳು, ವಿಘ್ನಗಳು ಬರದ ಹಾಗೆ ಕ್ಲಪ್ತ ಸಮಯಕ್ಕೆ ಮೆರವಣಿಗೆಯಿಂದ ಹೊರಡಬೇಕು. ಹಾಗೆ ಶೋಭಾಯಾತ್ರೆಯಲ್ಲಿ ಯಾರಿಗೂ ಏನೊಂದು ತೊಂದರೆ ಆಗದ ಹಾಗೆ ಒಳ್ಳೆ ರೀತಿಯಲ್ಲಿ ನಮ್ಮ ಶೋಭಾ ಮೆರವಣಿಗೆ ಆ ತಾಯಿ ನೆರವೇರಿಸಿಕೊಡಬೇಕು. ವಿಶೇಷವಾಗಿ ಆ ಶೋಭಾಯಾತ್ರೆಯ ಒಂದು ಸೊಬಗನ್ನ, ಆನಂದವನ್ನ ಎಲ್ಲರೂ ಅನುಭವಿಸುವ ಹಾಗೆ ಆ ತಾಯಿ ಅನುಗ್ರಹ ಮಾಡಿಕೊಟ್ಟು, ವಿಸರ್ಜನೆ ಕಾರ್ಯಕ್ರಮ ಕೂಡ ಯಾವುದೊಂದು ವಿಘ್ನ ಇಲ್ಲದಾಗಿಕೊಂಡು ಮುಂದಿನ ವರ್ಷ ಇದಕ್ಕಿಂತ ವಿಜೃಂಭಣೆಯಲ್ಲಿ ತಾಯಿ ಆರಾಧನೆ ಮಾಡುವಂತಹ ಭಾಗ್ಯ ಇಡೀ ನಮ್ಮ ಉಳ್ಳಾಲ ಪೇಟೆಗೆ ಕೊಟ್ಟು ಎಲ್ರಿಗೂ ಉತ್ತರೋತ್ತರ ಅಭಿವೃದ್ಧಿ ಮಾಡಿಕೊಡ್ಲಿ ಅಂತ ಆ ತಾಯಿಯಲ್ಲಿ ನಾವು ಪ್ರಾರ್ಥನೆ ಮಾಡಿ ಬ್ರಾಹ್ಮಣರು ನಿಮಗೆ ಆಶೀರ್ವಾದ ಮಾಡ್ತಾರೆ. ತಥಾಸ್ತು. ಜೈ.